Dharmasthala ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಅದು ಅದು ನಾವು ಉಡೋದಕ್ಕೆ ಮುಂಚೆಯಿಂದನೂ ನೂರಾರು ವರ್ಷದಿಂದ ನಮ್ಮ ಏನು ಹಿಂದೂ ಸಂಪ್ರದಾಯದಂತೆ ಸಂಸ್ಕಾರವಂತರು ಎಲ್ಲರೂ ಹೋಗಿ ಅದನ್ನು ಭಕ್ತಿಪೂರ್ವಕವಾಗಿ ಆ ಮಂಜುನಾಥ ಸ್ವಾಮಿಯನ್ನು ಪೂಜೆ ಮಾಡ್ಕೊಂಡು ಬರುವಂಥದ್ದು. ಯಾರೋ ಒಬ್ಬ ಅನಾಮಿಕ ಮತ್ತು ಇನ್ಯಾರೋ ಅದ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋರೆ ಅಂತ ನಮಗೂ ಅನಿಸುತ್ತೆ ಮೇಲ್ನೋಟಕ್ಕೆ. ನೂರಾರು ಶವಗಳನ್ನ ಊತಿದ್ದೀನಿ ಅಂತ ಅಂದ್ಬಿಟ್ಟು ಯಾರೊಬ್ಬ ಅನಾಮಿಕ ಕಂಪ್ಲೇಂಟ್ ಕೊಟ್ಟು ಎಸ್ ಐ ಟಿ ರಚನೆ ಮಾಡಿ ಏನು ಆ ಶ್ರದ್ಧಾ ಕೇಂದ್ರದ ಮೇಲೆ ಅಪಪ್ರಚಾರವನ್ನು ಮಾಡ್ತಾಯಿದ್ರು ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಅಂದ್ಬಿಟ್ಟೇ ಎಸ್ ಐ ಟಿನ ರಚನೆ ಮಾಡಿದ್ದು ನಮ್ಮ ಸರ್ಕಾರ. ನಿಜಾಂಶ ಏನು ಅಂತ ಅನ್ನೋದು ಕರ್ನಾಟಕದ ಮಹಾಜನತೆಗೆ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು. ದೇಶ ವಿದೇಶಗಳಲ್ಲೂ ಮಂಜುನಾಥ ಸ್ವಾಮಿಯ ಭಕ್ತರವರೇ. ಧರ್ಮಸ್ಥಳ ಅಂತ ಅಂದರೆ ಸಾಮಾನ್ಯವಾಗಿ ನಾವೆಲ್ಲ ಸಮಯನ ನಿಗದಿ ಮಾಡದೆ ಹೋಗುವಂಥ ಶ್ರದ್ಧಾ ಕೇಂದ್ರ ಅದು. ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮನ್ಸು ಮಾಡಿದ್ರೆ ನಾವೆಲ್ಲರನ್ನೂ ನಿಗದಿ ಮಾಡದೆ, ಸಮಯನ ನಿಗದಿ ಮಾಡ್ಕೊಳ್ಳದೆ ಸಡನ್ನಾಗಿ ಹೋಗಿ ಆ ದರ್ಶನ ಮಾಡ್ಕೊಂಡು ಬರುವಂಥದ್ದು ಸರ್ವೇ ಸಾಮಾನ್ಯ. ಅದು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನರು. ಅಂಥ ಕೇಂದ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಂಥವ್ರು ಮತ್ತು ಅಲ್ಲಿ ಯಾವುದೇ ಥರದ ಅಪಪ್ರಚಾರ ಆಗದೇ ಇದ್ರೂ, ಯಾವುದೇ ಆಪಾದನೆಗಳು ಇಲ್ಲದೇ ಇದ್ರೂ, ಯಾವುದೇ ಅಪರಾಧಗಳಾಗದೇ ಇದ್ರೂ ಅಪಪ್ರಚಾರ ಮಾಡ್ತಾಯಿದ್ರೆ ಅದನ್ನು ಹೋಗ್ಲಾಡಿಸ್ಬೇಕು ಅಂದ್ಬಿಟ್ಟು ಎಸ್ ಐ ಟಿನ ರಚನೆ ಮಾಡಿ, ಈಗ ಎಸ್ ಐ ಟಿ ರಚನೆ ಮುಖಾಂತರ ಈಗ ನಮ್ಗೆ ಆಗ್ಲೇ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ರಿಪೋರ್ಟ್ ಈಚೆ ಕಡೆಗೆ ಬಂದೈತೆ. ಅಲ್ಲಿ ಯಾವುದೇ ಥರವಾದ ಅನಾಚಾರಗಳು ಮತ್ತು ಅಪರಾಧಗಳು ನಡೆದಿಲ್ಲ. ಆ ಅನಾಮಿಕ ಏನು ಹೇಳ್ತಿದ್ದ, ಅಸ್ಥಿಪಂಜರಗಳು ನೂರಾರು ಸಾವಿರಾರು ಅಂತ ಹೇಳ್ತಿದ್ದ, ಒಂದೇ ಒಂದು ಅಸ್ಥಿಪಂಜರ ಸಿಗುವಂಥ ಕೆಲಸ ಆಗಲಿಲ್ಲ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟು ನಮ್ಮ ಸರ್ಕಾರ ಧರ್ಮಸ್ಥಳದ ಏನು ಅದ್ರ ಮೇಲೆ ಕಳಂಕ ಹೊರಿಸ್ಬೇಕು ಅಂತ ಹೊರಟಿದ್ರು, ಅದನ್ನು ಈಗ ಕ್ಲೀನಾಗಿ ಕ್ಲೀನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. Because of ಇದಕ್ಕೇನೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡಿ ಎಲ್ಲರ ಮನಸ್ಸನ್ನೂ ಕಲ್ಮಶ ಮಾಡ್ತಿದ್ನಲ್ಲ, ಅದೊಂದು ಏನು ಒಂದು ಟೀಮು, ಆ ಟೀಮ್ನ ನಿಜಾಂಶವನ್ನು ತೋರಿಸ್ಬೇಕಾಯ್ತು ಜ ಕರ್ನಾಟಕದ ಮಹಾಜನತೆಗೆ. ಅದಕ್ಕಾಗಿ ಎಸ್ ಐ ಟಿ ರಚನೆ ಮಾಡಿದ್ದು. ಕಾರಣದ ಕೈವಾಡಗಳು ಇಲ್ಲದೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಅಪಪ್ರಚಾರವನ್ನು ಮಾಡೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಈಗ ನಾವು ಅದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡೈತೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಓಪನ್ ಆಗಿ ಹೇಳಿದ್ರು, ಇದರಲ್ಲಿ ಪಿತೂರಿಗಳು ನಡೆದೈತೆ, ಷಡ್ಯಂತ್ರ ನಡೆದೈತೆ ಅಂತ. ಆ ಷಡ್ಯಂತ್ರವನ್ನು ಯಾರು ಮಾಡಿದ್ರು ಅದು ನೂರಕ್ಕೆ ನೂರು ಈಚೆ ಕಡೆಗೆ ಬರುವಂಥದ್ದು ವ್ಯವಸ್ಥೆ ಆಗೇ ಆಗುತ್ತೆ. ಅದನ್ನು ಈಗಲೇ ನಾವು ಆಪಾದನೆ ಮಾಡೋಕ್ಕೆ ಹೋಗಲ್ಲ. ಆ ಷಡ್ಯಂತ್ರ ಏನಕ್ಕೆ ಮಾಡಿದ್ರು, ಧರ್ಮ ಧರ್ಮವನ್ನು ಎತ್ತಿ ಕಟ್ಟಿ ರಾಜಕಾರಣ ಮಾಡುವಂಥದ್ದು ವ್ಯವಸ್ಥೆ ಬಲು ಸುಮಾರು ದಿವಸದಿಂದ ನೋಡ್ತಾ ಇದ್ದೀರಿ ನೀವು.
ಆ ಷಡ್ಯಂತ್ರ ಯಾರು ಮಾಡಿದ್ರು, ಏನು ಮಾಡಿದ್ರು ಅಂತ ಅನ್ನೋದನ್ನು ಈಚೆಗೆ ತೆಗೆಯುವಂಥ ಕೆಲಸನ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಮಾ ಅದು ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ಕಳಂಕ ಕಳಂಕದಿಂದ ಈಗಾಗಲೇ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿ ದೇವಸ್ಥಾನದ ಆಡಳಿತ ವರ್ಗದವ್ರಿಗೆ ಏನು ಕಳಂಕನ ಹೊರಿಸಿದ್ರು, ಆ ಕಳಂಕ ನೂರಕ್ಕೆ ನೂರು ತೊಳೆದೋಯ್ತು. ಇನ್ನು ಇದನ್ನು ಷಡ್ಯಂತ್ರ ಮಾಡಿದಂಥವ್ರು ಯಾರು, ಏನಕ್ಕಾಗಿ ಮಾಡಿದ್ರು, ಅದು ಈಚೆಗೆ ಬರುವಂಥದ್ದು ಸನ್ನಿಹಿತ ಆಯ್ತು, ಅದನ್ನು ಬರ್ತದೆ.